ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ನೀವು ಪ್ರಾರ್ಥನೆ ಮಾಡುವಾಗ ಇವತ್ತಿನ ದಿನ ನಾನು ಉಲ್ಲೇಖ ಮಾಡುವ ಈ ಶ್ಲೋಕವನ್ನು ಹೇಳಲೇಬೇಕು. ಹೇಳದೇನೆ ಇದ್ದರೆ ಅದು ದೇವರಿಗೆ ಸಲ್ಲೋದೇ ಇಲ್ಲ. ನಮಸ್ಕಾರ ಮಾಡುವಾಗ, ಪ್ರಾರ್ಥನೆ ಮಾಡುವಾಗ ನಿಮ್ಮ ಮೊದಲ ಭಾವನೆ ಹೇಗಿರಬೇಕು ಎಂಬುದನ್ನು ಈ ಶ್ಲೋಕದ ಮೂಲಕ ನಾನು ಇವತ್ತಿನ ದಿನ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದೇನೆ. ಇದನ್ನು ನೀವು ಗಮನವಿಟ್ಟು ಕೇಳಿಸ್ಕೊಳ್ಬೇಕು. ಇದು ತುಂಬ ಮುಖ್ಯ. ಇದನ್ನು ನೀವು ಅಳವಡಿಸಿಕೊಳ್ಳೇಬೇಕು, ಬೇರೆ ಮಾರ್ಗವೇ ಇಲ್ಲ. ನೀವು ದೇವರನ್ನ ಎಷ್ಟೇ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ನಿಮ್ಮ ಇಷ್ಟಾರ್ಥಗಳ ಪಟ್ಟಿಯನ್ನ ಸಾಲು ಸಾಲಾಗಿ ದೇವರ ಮುಂದೆ ಒಪ್ಪಿಸಿ, ಅದರಿಂದ ದೇವರು ನಿಮ್ಮ ವಿಷಯದಲ್ಲಿ ಪ್ರಸನ್ನನಾಗೋದೇ ಇಲ್ಲ. ಇಲ್ಲಿ ಉಲ್ಲೇಖ ಮಾಡುವ ಶ್ಲೋಕವನ್ನು ಹೇಳಿ ಅದರ ಭಾವವನ್ನು ನೀವು ತಾಳಿದರೆ ಮಾತ್ರ ದೇವರು ಹಾಗೂ ಗುರುಗಳು ನಿಮ್ಮನ್ನ ತುಂಬ ಇಷ್ಟಪಡ್ತಾರೆ, ತುಂಬ ಇಷ್ಟಪಡ್ತಾರೆ. ಎಲ್ಲ ಸಿದ್ಧಿ ಪುರುಷರು ಇದೇ ಮಾರ್ಗದಲ್ಲಿ ಸಾಗಿ ಸಿದ್ಧಿಯನ್ನ ಮಾಡಿಕೊಂಡಿದ್ದಾರೆ. ಆದರೆ ಅವರು ಯಾರೂ ಕೂಡ ಈ ರಹಸ್ಯವನ್ನ ನಮ್ಮ ಮುಂದೆ ಬಿಚ್ಚಿಡೋದೇ ಇಲ್ಲ. ಆದರೆ ಆ ರಹಸ್ಯವನ್ನು ನಿಮಗೆ ನಾನು ಈಗ ಬಿಚ್ಚಿಡುತ್ತಿದ್ದೇನೆ. ನೀವು ಕೇವಲ ಮಣಮಣ ಅಂತ ಈ ರಹಸ್ಯ ಶ್ಲೋಕ ಹೇಳಿದ್ರೆ ಏನೂ ಉಪಯೋಗ ಆಗೋದಿಲ್ಲ. ಅಥವಾ ಗಲ್ಲವನ್ನ ಪಟಪಟ ಅಂತ ಬಡಿದುಕೊಂಡು ಈ ಶ್ಲೋಕವನ್ನ ದೇವರ ಮುಂದೆ ಹೇಳೋದ್ರಿಂದಲೂ ಏನೂ ಉಪಯೋಗ ಆಗೋದಿಲ್ಲ. ನಿಮ್ಮ ಸುತ್ತಲೂ ನಿಂತಿರುವ ಜನರ ಕಿವಿಗೆ ನೀವು ಹೇಳುವ ಶ್ಲೋಕ ಅಪ್ಪಳಿಸುವುದರಿಂದಲೂ ಕೂಡ ಏನೂ ಉಪಯೋಗ ಆಗೋದಿಲ್ಲ. ನೀವು ಪೂರ್ಣವಾಗಿ ಈ ಶ್ಲೋಕವನ್ನ ಅನುಭವಿಸಬೇಕು. ಇದನ್ನು ಸತ್ಯ ಅಂತ ಮನದಟ್ಟು ಮಾಡಿಕೊಳ್ಬೇಕು. ನಿಮ್ಮ ಸಾಕ್ಷಿಯ ಮನಸ್ಸಿನಿಂದ ಈ ಶ್ಲೋಕವನ್ನು ದೇವರ ಮುಂದೆ ಹೇಳಬೇಕು. ಆಗ ದೇವರು ಓಡೋಡಿ ಬಂದು ನಿಮ್ಮನ್ನ ಎತ್ತಿಕೊಳ್ತಾನೆ. ಅಸಡ್ಡೆ ಮಾಡದೆ ಈಗ ನಾನು ಉಲ್ಲೇಖಿಸುವ ಶ್ಲೋಕವನ್ನು ನಿಮ್ಮ ಮನಸ್ಸಿನ ಅಂತರಾಳದಲ್ಲಿ ಕೇಳಿಸಿಕೊಳ್ಳಿ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪ ಸಂಭವ ತ್ರಾಹಿ ಮಾಂ ಪುಂಡರೀಕಾಕ್ಷ ಶರಣಾಗತ ವತ್ಸಲ. ಸ್ವಾಮಿ, ನಾನು ಪಾಪಿಷ್ಠನಾಗಿದ್ದೇನೆ, ಅತ್ಯಂತ ಪಾಪಿಯಾಗಿದ್ದೇನೆ, ಪಾಪ ಸ್ವರೂಪನಾಗಿದ್ದೇನೆ. ನಾನು ಮಾಡುವ ಎಲ್ಲ ಕರ್ಮಗಳು ಪಾಪದಿಂದಲೇ ಕೂಡಿವೆ. ಕಳೆದ ಜನ್ಮದಲ್ಲಿ ಮಾಡಿದ ಅನಂತ ಪಾಪಗಳ ಫಲವಾಗಿ ನಾನು ಈಗ ಪಾಪಿಯಾಗಿ ಹುಟ್ಟಿದ್ದೇನೆ. ಕಮಲದಂತೆ ಸುಂದರವಾದ ಕಣ್ಣುಗಳುಳ್ಳವನೇ, ಶರಣಾಗತ ವತ್ಸಲನೇ, ನನ್ನನ್ನು ರಕ್ಷಿಸು, ಉದ್ಧರಿಸು.
ನಾವು ಮಾಡಿದ ಪಾಪಗಳಿಗೆ ಬೆಲೆಯೇ ಇಲ್ಲ, ಅಷ್ಟು ಪಾಪಗಳನ್ನು ಮಾಡ್ತಾ ಇದ್ದೇವೆ. ಮೊದಲು ದೇವರ ಬಳಿ ಇದನ್ನು ಹೇಳಿಕೊಳ್ಬೇಕು, ನಮ್ಮ ಪಾಪಕ್ಕೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಬೇಕು. ಸಾಧಕರೇ ಗಮನಿಸಿ, ಒಬ್ಬ ತಂದೆ ಮಗನಿಗೆ ಮನೆಯ ಸಾಮಾನುಗಳನ್ನು ತೆಗೆದುಕೊಂಡು ಬಾ ಅಂತ ಪೇಟೆಗೆ ಕಳಿಸಿರ್ತಾನೆ. ಅವನ ಕೈಲಿ ಒಂದು ಸಾವಿರ ರೂಪಾಯಿಗಳನ್ನು ಹಾಗೂ ಹೋಗಿ ಬರಲಿಕ್ಕೆ ಒಂದು ಕಾರನ್ನು ಕೂಡ ಕೊಟ್ಟಿರ್ತಾನೆ. ಆದರೆ ಮಗ ಒಂದು ಸಾವಿರ ರೂಗಳನ್ನು ದುಂದು ವೆಚ್ಚ ಮಾಡ್ತಾನೆ, ಕಾರನ್ನು ಕೂಡ ಹಾಳು ಮಾಡ್ತಾನೆ, ಮನೆಗೂ ಕೂಡ ಬರಲ್ಲ ಅಂತ ಹೇಳ್ತಾನೆ. ಆಗ ತಂದೆಗೆ ಆ ಮಗನ ಮೇಲೆ ಎಷ್ಟು ಸಿಟ್ಟು ಬರುತ್ತೆ ಒಮ್ಮೆ ಊಹೆ ಮಾಡಿ ನೋಡೋಣ. ಹಾಗೆಯೇ ಪರಮಾತ್ಮನು ನಮ್ಮನ್ನು ಭೂಲೋಕಕ್ಕೆ ಕಳಿಸ್ಬೇಕಾದ್ರೆ ಒಂದಿಷ್ಟು ಕರ್ತವ್ಯಗಳನ್ನು ನಮಗೆ ಉಪದೇಶಿಸಿ ಕಳಿಸಿದ್ದಾನೆ. ಅದಕ್ಕಾಗಿ ನಮಗೆ ಎಲ್ಲ ರೀತಿಯ ಅನುಕೂಲಗಳನ್ನು ಕೂಡ ಮಾಡಿಕೊಟ್ಟಿದ್ದಾನೆ. ನಾವು ಆ ಭಗವಂತ ಹೇಳಿದ ಮಾತುಗಳನ್ನು ಮಾತ್ರ ಬಿಟ್ಟು ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದೀವಿ, ಪಾಪಿಷ್ಠರಾಗಿ ಬದುಕ್ತಾ ಇದ್ದೀವಿ, ಕೇವಲ ಪಾಪ ಕರ್ಮಗಳನ್ನೇ ಮಾಡ್ತಾ ಇದ್ದೀವಿ. ಭಗವಂತನಿಗೆ ವಿರುದ್ಧವಾದ ಕೆಲಸಗಳಲ್ಲಿಯೇ ನಮ್ಮನ್ನು ನಾವು ತೊಡಗಿಸಿಕೊಂಡಿದ್ದೀವಿ. ನಾವು ಬೆಳಗಿನಿಂದ ರಾತ್ರಿಯ ತನಕ ಮಾಡಬಾರದ ಕೆಲಸಗಳನ್ನೇ ಮಾಡಿ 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 ಎಲ್ಲ ಇಂದ್ರಿಯಗಳಿಂದ ಪಾಪವನ್ನೇ ಸಂಪಾದನೆ ಮಾಡ್ತಾ ಇದ್ದೀವಿ. ಎಲ್ಲಿಯ ತನಕ ನಾವು ಮಾಡುವ ಪಾಪಗಳನ್ನು ಶೋಧನೆ ಮಾಡಿಕೊಳ್ಳೋದಿಲ್ವೋ, ಪರಿಹಾರ ಮಾಡಿಕೊಳ್ಳೋದಿಲ್ವೋ, ಅಲ್ಲಿಯ ತನಕ ನಾವು ಶುದ್ಧರಾಗಲು ಸಾಧ್ಯವಿಲ್ಲ. ನಿತ್ಯವೂ ಕೂಡ ನಾವು ಮಾಡಿದ ಪಾಪಗಳನ್ನು ದೇವರ ಮುಂದೆ ಒಪ್ಪಿಕೊಳ್ಬೇಕು. ದೇವರೇ ಆ ಪಾಪಗಳನ್ನು ಪರಿಹರಿಸುವಂತ ಕೇಳಿಕೊಳ್ಬೇಕು. ಆಮೇಲೆ ಉಳಿದ ಪ್ರಾರ್ಥನೆಗಳನ್ನು ಮಾಡಬೇಕು. ಮೈತುಂಬ ಕೊಳೆ ಇಟ್ಕೊಂಡು ಮನಸ್ಸಿನ ತುಂಬ ಪಾಪಗಳನ್ನು ತುಂಬಿಕೊಂಡು ಮತ್ತಷ್ಟು ಫಲವನ್ನು ವರವನ್ನು ಕೇಳಲಿಕ್ಕೆ ಹೋದರೆ ದೇವರು ಹೇಗೆ ಕೊಡ್ತಾನೆ ವಿಚಾರ ಮಾಡಿ. ಎಲ್ಲಿಯ ತನಕ ನಾವು ಮಾಡಿದ ಪಾಪಗಳಿಗೆ ಪ್ರಾಯಶ್ಚಿತ್ತ ಬುದ್ಧಿ ನಮ್ಮ ಮನಸ್ಸಿನಲ್ಲಿ ಹುಟ್ಟೋದಿಲ್ವೋ ಅಲ್ಲಿಯ ತನಕವೂ ಕೂಡ ನಮ್ಮ ಮನಸ್ಸು ಕೊಳಕಾಗೇ ಇರುತ್ತೆ. ಆ ಕೊಳಕು ಮನಸ್ಸಿನಲ್ಲಿ ಯಾವ ಒಳ್ಳೆಯ ಪದಾರ್ಥ ಹಾಕಿದ್ರೂ ಕೂಡ ಅದು ವ್ಯರ್ಥವಾಗುತ್ತೆ. ಆದ್ದರಿಂದ ಮನವ ಶೋಧಿಸಬೇಕು ನಿತ್ಯ ಅಂತ ಹೇಳಿದಂತೆ ನಾವು ನಿತ್ಯವೂ ಮನಸ್ಸೆಂಬ ಪಾತ್ರೆಯನ್ನ ತೊಳೆಯಬೇಕು. ತೊಳೆದು ಅನಂತರ ಭಗವಂತನ ಅನುಗ್ರಹವೆಂಬ ಅಮೃತವನ್ನ ಆ ಪಾತ್ರೆಯಲ್ಲಿ ತುಂಬಿಸಬೇಕು. ಸಾಧಕರೇ, ಈ ವಿಷಯವನ್ನ ಗಮನವಿಟ್ಟು ಕೇಳಿ. ದೇವರ ಮುಂದೆ ನಿಂತಾಕ್ಷಣ ನಿಮಗೆ ನಿಮ್ಮ ಪಾಪಗಳು ನೆನಪು ಬರಬೇಕು. ದೇವರೇ, ನಾನು ಇಷ್ಟು ಪಾಪ ಮಾಡಿದ್ದೀನಿ, ನಿನ್ನ ಮುಂದೆ ನಿಲ್ಲಿಕ್ಕೂ ಕೂಡ ನನಗೆ ಯೋಗ್ಯತೆ ಇಲ್ಲ, ನಾನು ಪಾಪಿಷ್ಠ, ಈ ಭಾವ ನಮ್ಮಲ್ಲಿ ಬರಬೇಕು. ಹಾಗೂ ಹಿರಿಯರು ಯಾರೇ ಬಂದರೂ ಕೂಡ ನಾ ನಮ್ಮ ಪಾಪಗಳನ್ನು ನಾವು ನೆನೆಸಿಕೊಳ್ಬೇಕು, ಅವರ ಮುಂದೆ ಒಪ್ಪಿಸಿಕೊಳ್ಬೇಕು. ಆಗ ಅವರ ಅನುಗ್ರಹದಿಂದ ನಾವು ಶುದ್ಧರಾಗ್ತೀವಿ. ಎಲ್ಲ ಸಾಧಕರು ಕೂಡ ಇದೇ ಒಂದು ರಹಸ್ಯವನ್ನು ಇಟ್ಟುಕೊಂಡು ಅವರು ಮುಗಿಲೆತ್ತರ ಬೆಳೆದಿದ್ದಾರೆ. ಮಾರುದ್ದ ದೇಹವನ್ನ ಗೇಣುದ್ದ ಮಾಡಿದರೆ ಎಂಥವರು ಕೂಡ ಮುಗಿಲೆತ್ತರ ಬೆಳೀತಾರೆ. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.